ಊಟ ರೆಡಿ, ಎಲ್ಲ ಊಟಕ್ಕೆ ಬನ್ನಿ. ನಿಮ್ಗಳನ್ನೇ ಕರಿತಾ ಇರೋದು, ಊಟಕ್ಕೆ ಬನ್ನಿ ಎಂದೆ. ಅಮ್ಮಿಯವರೇ, ಊಟ ಮಾಡಿ ಬನ್ನಿ. ಏಯ್, ಕೇಳಿಸಿಲ್ವೇ ಅನ್ನಲ್ಲ, ಬನ್ನಿ ಊಟಕ್ಕೆ. ಅವ್ವ, ಅವ್ವ, ಏನಾಗದೆ ನಿಮ್ಗೆಲ್ಲ? ತರೆಯಿಂದ ನೋಡ್ತೀವಿ, ಒಬ್ರು ಸಮಾಧಾನ ಆಯ್ತಿಲ್ವಲ್ಲ. ಇವಾಗ ನೀವೆಲ್ಲರೂ ಹಿಂಗಿದ್ರೆ ಅವ್ವ ವಾಪಸ್ ಬರ್ತಾಳ, ಅತ್ತಿಗೆವ್ವ ವಾಪಸ್ ಬರ್ತಾಳ, ಅಥವಾ ಪಂಕಜ ವಾಪಸ್ ಬರ್ತಾಳ? ಯಾರು ಬರಕಿಲ್ಲ ತಾನೆ. ಹಂಗಿದ್ಮೇಲೆ ನೀವುಗಳು ಹಿಂಗಿದ್ದು ಏನ್ ಪ್ರಯೋಜನ? ಬನ್ನಿ, ಎಲ್ರಿಗೂ ನಾನೇ ಕೈ ತುತ್ತು ಕೊಡ್ತೀನಿ. ಲೇ ಕೋಳಿ ಚುರ್ಮುರಿ, ನೀವುಗಳು ಹಿಂಗಿದ್ರೆ ನಿಮ್ಮ ಮಕ್ಕ ನೋಡಕ್ ಆಗಕ್ಕಿಲ್ಲ ಕಣ್ರಲ್ಲ. ಬನ್ರಲ್ಲ, ಊಟ ಮಾಡ್ರಲ್ಲ. ಅವ್ವ, ನಿನಗೇನವ ಆಯ್ತು? ಜೀವನದಲ್ಲಿ ಎಂತೆಂಥ ಕಷ್ಟಗಳನ್ನ ನೋಡಿದ್ಯಾ ನೀನು? ಏನೇನನ್ನೆಲ್ಲ ಎದುರಿಸ್ಕೊಂಬಂದಿದ್ಯಾ? ನೀನು ಹಿಂಗ್ ಕುಂತ್ಕೊಂಡ್ಬಿಟ್ರೆ ಇವ್ರಿಗೆಲ್ಲ ಸಮಾಧಾನ ಹೇಳೋದ್ ಯಾರವ? ನೀನಾದ್ರೂ ಎದ್ದೇಳವ. ಭುವಿ, ನೀನಾದ್ರೂ ಬಾರವ.
ಯಾರೂ ಊಟ ಮಾಡ್ತಿಲ್ಲ, ನಾನು ಒಬ್ಳೆ ಹೆಂಗ್ ಊಟ ಮಾಡ್ಲಿ ಅಪ್ಪ? ನನ್ಗೂ ಬೇಡ ಊಟ.
ನೋಡಿದ್ರ? ಹಾ, ನೋಡಿದ್ರ ನೀವೆಲ್ಲ? ನೀವುಗಳು ಹಿಂಗ ಹಠ ಮಾಡ್ತಾ ಇರೋದಕ್ಕೆ ಮಗಿನ ಮೇಲೆ ಅದೆಂತ ಪರಿಣಾಮ ಬೀಳ್ತಾ ಐತೆ ಅಂತ ನೋಡ್ತಾ ಇದ್ದೀರಾ? ದಯವಿಟ್ಟು ಬನ್ನಿ, ಮಗಿಗೋಸ್ಕರನಾದ್ರೂ ಎದ್ದು ಬಂದು ಊಟ ಮಾಡಿ. ಸತ್ಯ, ಬಾರವ. ಊಟ.
ಅಲ್ಲ ಕಣ್ಲ ಮಗ, ಆವಾಗ್ಲಿಂದ ಎಲ್ರಿಗೂ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ಯೆ. ಸಾವಿಲ್ದ ಮನೆ ಯಾವುದೂ ಇಲ್ಲ ಕಣಪ್ಪ. ಈ ನೋವಿಂದ ಯಾರೂ ಮುಕ್ತರಲ್ಲ. ಸಾವಿಲ್ದ ಮನೆಯಿಂದ ಸಾಸ್ವೆ ತಕ ಬಾ ಅನ್ನೋ ಕತೆ ಕೇಳಿದ್ಯಾ ಅಲ್ವೇ? ಎಲ್ರ ಮನೇಲೂ ಸಾವಾಗಿರ್ತದೆ, ಆದ್ರೆ ಎಲ್ರುವೆ ಅತ್ತು ಆ ನೋವನ್ನ ಅಗ್ರ ಮಾಡ್ಕೋತಾರೆ ಕನ್ಲ. ಆದ್ರೆ ನೀನಿಲ್ಲಿ ಕಳ್ಕೊಂಡಿರೋದು ತಾಯಿನ, ತಾಯಿ ತರನೇ ಇತ್ತ ಅದಕ್ಕೆ ಅವನ್ನ. ಆದ್ರೆ ನೀನು ತಾಯಿ ಕಳ್ಕೊಂಡಂಗ್ ನಡ್ಕತಿದೀಯೆ, ಅದಕ್ಕೆ ಅವನ್ ಕಳ್ಕೊಂಡಂಗ್ ನಡ್ಕತಿದೀಯನ್ಲ.
ಗಂಗವ್ವ, ಬಾರವ್ವ ಇಲ್ಲಿ.
ನೀನು ಕರೆದಿದ್ದು ಎನಿಥಿಂಗ್ ಸ್ಪೆಷಲ್?
ಸ್ಪೆಷಲ್ಲು ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ. ಗಂಗವ್ವ, ನಾವು ಆ ಭೈರಾದೇವಿ ಮನೆಗೆ ಹೋಗ್ಬಿಟ್ಟು ಬಂದಾಗಿಂದ ನನ್ನ ತಲೆನಾಗೆ ಒಂದು ಹುಳು ಓಡಾಡ್ತೈತೆ. ಅದನ್ನ ಸರಿಪಡಿಸೋದು ನಿನ್ನ ಕೆಲಸ.
ಹುಳನಾ? ಯಾವ ಹುಳ?
ನಿಜ ಹೇಳು, ನೀನು ಆ ಭೈರಾದೇವಿ ಫೋಟೋ ಮುಂದೆ ಅಷ್ಟೊಂದೆಲ್ಲ ಹತ್ತಿಯಲ್ಲ, ನಿಜವಾಗ್ಲೂ ಹತ್ತಿದ್ದ? ನಿನಗೆ ಆಟೊಂದು ದುಃಖ ಆಯ್ತಾ? ನಿಜ ಹೇಳು. ಇದೇನು ಗಂಗವ್ವ ಈ ಪಾಟಿ ನಗ್ತಿದ್ಯಾ?
ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಆ ಭೈರಾದೇವಿ ಸತ್ತಿದ್ದಕ್ಕೆ ದುಃಖನ? ಅದು ನನಗೆ ನೋ ವೇ, ಚಾನ್ಸೇ ಇಲ್ಲ. ಅದು ಒಂಥರ ಆನಂದ ಬಾಷ್ಪ ಇದ್ದಾಗೆ. ಆ ಆನಂದ ಬಾಷ್ಪಗೆ ನೋವಿನ ತೇಪೆ ಹಚ್ದೆ ಅಷ್ಟೆ. ಅದು ಯಾರು ಕೊಂದಿದ್ದೋ ಏನೋ, ಆದರೆ ಕೊಂದು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ಏನಾದರೂ ಸಿಕ್ಕಿದ್ರೆ ಅವ್ರ ಕೈ ಇಟ್ಕೊಂಡು ಒಂದು ಮುತ್ತು ಕೊಟ್ಬಿಡ್ಬೇಕು, ಅಷ್ಟು ಖುಷಿ ಆಗ್ತಿದೆ ನನಗೆ. ಆ ಶಂಕರಂಗೆ ಮೇನ್ ಪಿಲ್ಲರ್ ಅಂದ್ರೆ ಆ ಭೈರಾದೇವಿನೇ. ಈಗ ಅವಳೇ ಸತ್ತು ಸ್ವರ್ಗ ಸೇರಿದಾಳೆ. ಇನ್ನು ಆ ಶಂಕರ ಅವನು ಅದೇ ನೋವಲ್ಲಿ ಬೆಂದು ಬೆಂದು ಹೋಗ್ಬಿಡ್ತಾನೆ, ಅದಂತೂ ಪಕ್ಕ.
ಅದೆಂಗೆ ಹೇಳ್ತೀಯ ಗಂಗವ್ವ? ಆ ಸಂಕ್ರ ಏನು ಅವಳ ಜೊತೆ ವರ್ಷಾನ್ಗಟ್ಲೆ ಇದ್ನ? ಇದ್ದಿದ್ ಒಂದ ಎರಡ ವರ್ಷ. ಅದು ಭೈರಾದೇವಿನೇ ಅವ್ರ ಅವ್ವ ಅಂತ ಗೊತ್ತಾದ ಮೇಲೆ ಅವ್ ನೆಮ್ಮದಿಯಾಗೂ ಇರಲಿಲ್ಲ.
ಬದುಕಿದ್ದು ದೂರ ಇರೋದಕ್ಕೂ ಸತ್ತ ಸ್ವರ್ಗ ಸೇರೋದಕ್ಕೂ ತುಂಬ ವ್ಯತ್ಯಾಸ ಇದೆ ಶಿವರುದ್ರ ಅವರೇ. ಹೆತ್ತ ತಾಯಿ ಎಷ್ಟು ದಿನ ಜೊತೇಲಿ ಇದ್ಲು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೆತ್ತ ತಾಯಿ ಜೊತೇಲಿರೋದೇ ಇಂಪಾರ್ಟೆಂಟ್.
ನಮ್ಮ ಮನ್ಸಿನ ನೋವನ್ನ ಹತ್ತು ಹಗರ ಮಾಡ್ಕೋಬೇಕು ಕನ್ಲ. ಆದ್ರೆ ನೀನು ಅಳ್ತಾನೆ ಇಲ್ಲ. ನೋವನ್ನ ಮನ್ಸಲ್ಲೇ ಮಡಿಗಟ್ಕೊಂಡಿದೀಯ. ಇನ್ ಮುಂದೆನೂ ನೀನ್ ಹಿಂಗೆ ಇದ್ಬಿಟ್ರೆ ಅಂತ ನಿಂಗೆ ಸಹನೆ ಭಯ ಆಯ್ತೈತೆ ಕಣ್ಲಾ. ಅಳ್ಳ ಹೊತ್ತು ನಿನ್ ಮನ್ಸಿನ ಭಾರನ ಹಗುರ ಮಾಡ್ಕೊಳ್ಳ ಶಂಕರ.
ಅತ್ತೆ, ನಾನು ಇದನ್ನ ಅವ್ರಿಗೆ ಹೇಳಿ ಹೇಳಿ ನನಗ್ ಸಾಕಾಗಿ ಹೋಗಿದೆ. ಆದ್ರೆ ಇವ್ರು ನನ್ನ ಮಾತನ್ನ ಮನ್ಸಿಗೆ ಹಾಕೋತಾ ಇಲ್ಲ. ಬೇಡ ಜೋಗಿ ಅವ್ರೆ, ಭಾವನೆಗಳು ಹೆಪ್ಪುಗಟ್ಟದಷ್ಟು ನಿಮಗೆ ನೋವು ಸಂಕಟ.
ನಾನು ಅದನ್ನ ಹೇಳ್ತಾ ಇದ್ರೆ ನೀವು ಅರ್ಥನೇ ಮಾಡ್ಕೋತಾ ಇಲ್ಲ. ನೀವ್ ನೋಡಿದ್ರೆ ಕೋಪ ಕರ್ಗಿದ್ರೆ ನನ್ ದ್ವೇಷ ಕರ್ಗುತ್ತೆ ಅಂತ ಎದೆನ ಕಲ್ ಮಾಡ್ಕೊಂಡಿದ್ದೀರಾ. ಇದೆಲ್ಲ ಸರಿ ಇಲ್ಲ ಜೋಗಿ ಅವ್ರೆ. ನಮ್ಮ ಮನೆಯಲ್ಲಿ ಮೂರ್ ಜನರು ಜೀವ ಕಳ್ಕೊಂಡಿದ್ದಾರೆ. ಸುನಂದ ಅಕ್ಕ, ಅತ್ತೆ, ಪಂಕಜ, ಇವ್ರು ಯಾರ್ ಸಾವು ನ್ಯಾಯ ಅಲ್ಲ. ಅವರೆಲ್ಲ ಬಾಳಿ ಬದುಕ್ಬೇಕಾದವ್ರು. ಆದ್ರೆ ಈಗ ಅವರೆಲ್ಲ ಜೀವ ಕಳ್ಕೊಂಡಿದ್ದಾಗಿದೆ. ನಾವು ವಾಸ್ತವನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಲ್ವಾ? ಅದನ್ನ ಬಿಟ್ಟು ನಾನು ಅವ್ರನ್ನ ದ್ವೇಷ ಮಾಡ್ತೀನಿ, ಕೊಲೆ ಮಾಡ್ದವ್ರನ್ನ ನಾನು ಕೊಲೆ ಮಾಡ್ತೀನಿ ಅಂತ ನಿಂತ್ಕೊಂಡ್ರೆ ನಮ್ಗಳ ಗತಿ ಏನು?
ಯಾಕೆ ಬ್ರದರ್ ನೀವು ಹೀಗಿದ್ದೀರಾ? ಅವರೆಲ್ಲ ಅಷ್ಟೊಂದು ಹೇಳ್ತಾ ಇದ್ದಾರೆ, ಯಾಕೆ ಅವ್ರ ಮಾತನ್ನ ನೀವು ಕೇಳ್ತಾ ಇಲ್ಲ? ಬೇಡ ಬ್ರದರ್, ನೀವು ಹೀಗಿರ್ಬೇಡಿ ಇರ್ಬೇಡಿ, ನಿಮ್ಮನ್ನ ನೋಡಕ್ ಆಗ್ತಾ ಇಲ್ಲ.
ನೀವು ಏನ್ ಬ್ರದರ್ ಅವ್ರಗಳ ಜೊತೆಲಿ ಸೇರ್ಕೊಂಡು? ಬನ್ನಿ ಬನ್ನಿ, ಮೊದಲು ಎಲ್ಲರೂ ಊಟ ಮಾಡೋಣ ಬನ್ನಿ ಅನ್ನಲ್ಲ.
ನಮಗ್ ಊಟ ಬೇಡ.
ಹಠ ಮಾಡಬೇಡಿ ಅಮ್ಮಿಯವರೇ.
ಹಠ ಮಾಡ್ತಿರೋದು ನಾನಲ್ಲ ಜೋಗಿಯವ್ರೆ, ನೀವು. ನೀವ್ ಅರ್ಥ ಮಾಡ್ಕೊಳ್ಳಿ, ನನಗ್ ಊಟ ಬೇಡ. ನನಗಷ್ಟೇ ಅಲ್ಲ, ಇಲ್ಲಿ ಯಾರಿಗೂ ಊಟ ಬೇಡ. ನಾವ್ ಯಾರು ಊಟ ಮಾಡಲ್ಲ.
ನಾನು ಆ ಶಂಕರನ ತುಂಬಾ ಹತ್ರದಿಂದ ನೋಡಿದ್ದೀನಿ. ಆ ಭೈರಾದೇವಿ ಅವನ ಜೊತೆಲಿ ಇಲ್ಲ ಅಂದ್ರೂ ಅವಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ. ಅಂದಮೇಲೆ ಎಲ್ಲೋ ಹೋಗಿದ್ದಮ್ಮ ಮತ್ತೆ ವಾಪಸ್ ಬಂದು ಕೊಲೆ ಆಗಿದ್ದಾಳಂದ್ರೆ ಈ ವಿಷಯನ ಅಷ್ಟು ಈಸಿಯಾಗಿ ತಗೊಳ್ಳೋನಲ್ಲ ಶಂಕರ. ಅವನೊಂಥರ ಭಾವನೆಗಳ ಕಣಜ ಇದ್ದಾಗೆ. ಅವನೊಬ್ಬರನ್ನ ತುಂಬ ಪ್ರೀತಿ ಮಾಡ್ತಾನಂದ್ರೆ ಅವ್ರನ್ನ ಹಚ್ಕೊಬಿಡ್ತಾನೆ, ಅವ್ರಿಗೋಸ್ಕರ ಪ್ರಾಣ ಬೇಕಿದ್ರು ಕೊಡ್ತಾನೆ. ಅಂಥದ್ರಲ್ಲಿ ಹೆತ್ತ ತಾಯಿ ಕೊಲೆ ಆಗಿದೆ. ಸೊ ಶಂಕರ ನೋವಲ್ಲಿ ನರಳೋದು ಗ್ಯಾರಂಟಿ. ಜೊತೆಗೆ ತಾಯಿಯಾಗಿ ಪ್ರೀತಿಸ್ತಿದ್ ಸುನಂದ, ಅವಳೊಂಥರ ಶಂಕರಂಗೆ ತಾಯಿನೇ. ಆ್ಯಂಡ್ ಪಂಕಜ ಮನೆ ಕೆಲ್ಸದವಳಾಗಿದ್ರು ಸ್ವಂತ ತಂಗಿ ಥರ ನೋಡ್ಕೋತಿದ್ದ. ಇಷ್ಟು ಪ್ರೀತಿಸೋ ಜೀವಗಳ ಪ್ರಾಣನೇ ಇಲ್ಲ ಅಂದಮೇಲೆ ಶಂಕರ ಹೇಗೆ ಆಕ್ಟಿವ್ ಆಗಿರ್ತಾನೆ? ಚಾನ್ಸೇ ಇಲ್ಲ. ನೋಡ್ತೀರಿ, ಆ ಶಂಕರ ಇನ್ಯಾವತ್ತೂ ಮೇಲೆದ್ದೇಳಲ್ಲ. ನಿಮಗೆ ಆಪೋಸಿಟ್ ಕ್ಯಾಂಡಿಡೇಟ್ ಅಂದರೆ ಆ ಭೈರಾದೇವಿ. ಈಗ ಭೈರಾದೇವಿನೇ ಇಲ್ಲ.
ಈಗ ಅವಳ ಸಪೋರ್ಟರ್ಸ್ ಎಲ್ಲನೂ ನಿಮಗೆ ಮ್ಯಾಗ್ನೆಟ್ ಥರ ಕಚ್ಕೋತಾರೆ, ನಿಮಗೆ ವೋಟ್ ಹಾಕ್ತಾರೆ. ಅಂದಮೇಲೆ ನೀವು ಗೆಲ್ಲೋದು ಫಿಕ್ಸ್.
ಹಂಗಂದ್ಯಾ? ನೀನ್ ಹೇಳೋದ್ರಾಗೂ ಒಂದರ್ಥದಾಗೆ ಸರಿಯಾಗೇ ಐತೆ. ಆದ್ರೂ ಈ ಭೈರಾದೇವಿ ಸತ್ತೋಗವಳೆ ಅಂತ ಊರ್ ಜನಕ್ಕೆ ಗೊತ್ತೇ ಇಲ್ಲ. ನಾವು ಬೇರೆ ಭೈರಾದೇವಿ ಹೆಸರಾಗೆ ಡೂಪ್ಲಿಕೇಟ್ ಭೈರಾದೇವಿಗಳನ್ನ ಕ್ಯಾಂಡಿಡೇಟ್ ಆಗಿ ನಿಲ್ಸ್ಬಿಟ್ಟಿದೀವಿ. ಅವ್ರ ಓಟೆಲ್ಲ ಹಂಚೋಗ್ಬಿಟ್ರೆ ಏನಾಗ್ತದೆ ಅಂತ.
ಪಾಯಿಂಟ್ ಟು ಬಿ ನೋಟೆಡ್. ಆದರೂ ಆಗ್ಬೋದು.
ಗಂಗವ್ವ, ಹಿಂಗ್ ಮಾಡಿದ್ರೆ ಹೆಂಗೆ? ಭೈರಾದೇವಿ ಅವರು ಇನ್ನಿಲ್ಲ, ಶ್ರದ್ಧಾಂಜಲಿ ಕೋರುತ್ತಿರುವವರು ಶಿವರುದ್ರಪ್ಪ ಮತ್ತು ಕುಟುಂಬದವರು ಅಂತ ಒಂದು ಪೋಸ್ಟರ್ ಮಾಡಿಸಿ ಹಳ್ಳಿ ಹಳ್ಳಿಗಳಲ್ಲಿ ಇದನ್ನ ಅಂಟಿಸ್ಬಿಟ್ರೆ ಆಗ ಜನಕ್ಕೆ ಭೈರಾದೇವಿ ಸತ್ತೋದ್ಲು ಅಂತ ಗೊತ್ತಾಯ್ತದೆ. <laughs> ಆಗ ಅವ್ರ ಓಟೆಲ್ಲ ನಮಗೆ ಬರ್ತದೆ ಅಲ್ವಾ?
ಸೂಪರ್ ಸೂಪರ್ ಐಡಿಯಾ, ಇದು ಪಕ್ಕ ವರ್ಕೌಟ್ ಆಗುತ್ತೆ. ಇದನ್ನ ನಾನೇ ಮುಂದೆ ನಿಂತು ಮಾಡಿಸ್ತೀನಿ. ನೀವು ಗೆಲ್ಬೇಕು, ನಿಮ್ಮ ಕೈಗೆ ಅಧಿಕಾರ ಸಿಗ್ಬೇಕು ಅಷ್ಟೇ.
ಅಷ್ಟಾದ್ರೆ ಸಾಕು ಗಂಗವ್ವ. ಈ ಕಿತ ಹಾಸನದ ಎಂ ಎಲ್ ಎ ನಾನೇಯ. ವಿಧಾನಸಭೆ ಚುನಾವಣೆಯಾಗಿ ಅವಿರೋಧಿಯಾಗಿ ಗೆಲ್ಲೋ ಗಂಡು ನಾನೇಯ. ಇನ್ನು ಮುಂದೆ ಈ ಶಿವರುದ್ರ ಬರೀ ಶಿವರುದ್ರ ಅಲ್ಲ, ಎಂ ಎಲ್ ಎ ಶಿವರುದ್ರಪ್ಪ.
ಹೂ ಕಡ್ಲ ಮಗ, ನೀನು ಕೋಪದಲ್ಲಿ ಯಾವ ನಿರ್ಧಾರ ತಕೊಳಕ್ಕಿಲ್ಲ ಅಂತ ನನಗೆ ಮಾತು ಕೊಟ್ರೆಯ ನಾನು ಊಟ ಮಾಡೋದು. ಇಲ್ಲ ಅಂದ್ರೆ ನಾನು ಹಿಂಗೆ ಇರ್ತೀನಿ ಬಿಡು.
ಹೌದು ಕಾರಣ, ನೀನ್ ಮಾತು ಕೊಡೋವರೆಗೂ ನಾವ್ ಒಂದ್ ತೊಟ್ಟು ನೀರು ಕುಡಿಯಕ್ಕಿಲ್ಲ.
ಹ್ಞೂನಣ್ಣ, ಚುರ್ಮುರಿ ಹೇಳ್ದಂಗೆ ನೀನ್ ಮಾತು ಕೊಡ್ಲಿಲ್ಲ ಅಂದ್ರೆ ನಮ್ಗೇನು ಬೇಡ.
ಜೋಗಿ ಅವ್ರೆ, ಯಾಕೆ ಸುಮ್ನೆ ನಿಂತಿದ್ದೀರಾ? ನಿಮ್ಗೆ ಯಾಕೆ ನಮ್ಗಳ ನೋವು ಅರ್ಥನೇ ಆಗ್ತಿಲ್ಲ? ನಾವೀಗಾಗ್ಲೇ ಮನೆಯವ್ರನ್ನ ಕಳ್ಕೊಂಡು ಇಷ್ಟೊಂದು ನೋವಲ್ಲಿದ್ದೀವಿ. ನಿಮ್ ಮೇಲೆ ಒಂದ್ ಕೇಸ್ ಇದೆ. ಆ ದುಷ್ಟರು ನಮ್ ಮನೆಯವ್ರನ್ನೆಲ್ಲ ಸರ್ವನಾಶ ಮಾಡ್ಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ. ಹೀಗಿರುವಾಗ ನಿಮ್ ಕೋಪದಿಂದ, ನಿಮ್ ಆವೇಶದಿಂದ ಬೇರೆ ಏನಾದ್ರೂ ಅನಾಹುತ ಆದ್ರೆ ನಿಮ್ ಮೇಲೆ ಇನ್ನೊಂದ್ ಕೇಸ್ ಫೈಲ್ ಆಗುತ್ತೆ ಜೋಗಿಯವ್ರೆ. ನೀವ್ ಜೈಲ್ ಪಾಲಾಗ್ಬಿಡ್ತೀರಾ. ನೀವ್ ಜೈಲಿಗೆ ಹೋದ್ರೆ ನಮ್ಗಳ ಗತಿ ಏನು ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿದೀರಾ ನೀವು?
ಹೇಳಿ ಜೋಗಿ ಅವ್ರೆ, ನಿಮ್ಗೆ ನಮ್ಗಳ ಮಾತ್ ಲೆಕ್ಕಕ್ಕೆ ಇಲ್ವಾ? ನಿಮಗ್ ನಮ್ಗಳಿಗಿಂತ ಅವ್ರ ಅಂತ್ಯ ಕಾಣೋದೇ ಮುಖ್ಯನಾ?
ಯಾಕ್ಲ ಮಗ ಮೌನವಾಗಿ ನಿಂತ್ಬಿಟ್ಟಿದ್ಯೆ? ನಿನಗ್ ನಿನ್ ದ್ವೇಷನೇ ಮುಖ್ಯನಾ? ನಮಗೆಲ್ಲ ದಿಕ್ಕು ಅಂತಿರೋದೇ ನೀನು ಕಣ್ಲ. ನೀನು ದ್ವೇಷ ಅಂತ ಹೇಳಿ ಏನಾನ ಅನಾಹುತ ಮಾಡ್ಕೊಂಡ್ರೆ ನಮಗೆ ಯಾರಲ್ಲ ದಿಕ್ಕು? ಈ ತರ ಬದುಕ್ ಬದುಕೋದಕ್ಕಿಂತ, ಈ ನೋವನ್ನೆಲ್ಲ ಅನುಭವಿಸೋದಕ್ಕಿಂತ ಸಾಯದ ಮೇಲ್ ತಕ.
ಅವ ನೀನ್ ಏನ್ ಮಾತು ಅಂತ ಆಡಿಯವ?
ಇನ್ನೇನ್ ಹೇಳಿ ಹೇಳು? ಇರೋ ನೀನೊಬ್ಬ ಕಣ್ಲ, ನೀನೇ ದ್ವೇಷ ಅಂತ ಹೇಳಿ ಕೂತ್ಕೊಂಡ್ರೆ ನಾವ್ ಏನ್ ಮಾಡೋದ್ ಹೇಳು?
ಅಣ್ಣ ಬಿಟ್ಬಿಡೋಣ, ಎಲ್ಲರೂ ಇಷ್ಟೊಂದು ಕೇಳ್ಕೊತಿದ್ದೀವಿ, ಬಿಟ್ಬಿಡೋಣ.
ಹೌದು ಕಾರಣ, ನಿನ್ ಕೈ ಮುಗಿತೀನಿ, ಇದೆಲ್ಲ ಬೇಡ ಕಾರಣ, ದಯವಿಟ್ಟು ಬಿಟ್ಬಿಡು.
ಪ್ಲೀಸ್ ಬ್ರದರ್, ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ನಿಮ್ಗೇನಾಗುತ್ತೋ ಈ ಮನೆಗೇನಾಗುತ್ತೋ ಅನ್ನೋ ಭಯದಲ್ಲಿದ್ದಾರೆ. ನೀವು ನೋಡಿದ್ರೆ ಈಗ ಸ್ಟಬನ್ ಆಗಿದ್ದೀರಲ್ಲ. ಮಾತ್ ತಾನೆ ಕೊಡಿ ಬ್ರದರ್.
ಅಪ್ಪ, ಎಲ್ರೂ ನೀನ್ ತಪ್ಪು ಮಾಡ್ತೀಯ ಅಂತ ಹೆದರ್ಕೋತಾ ಇದ್ದಾರೆ. ನನಗೆ ಗೊತ್ತು ನಮ್ಮಪ್ಪ ಯಾವತ್ತೂ ತಪ್ಪು ಮಾಡಲ್ಲ ಅಂತ. ಅದೇನ್ ಮಾತು ಕೊಟ್ಬಿಡಪ್ಪ.
ಈಗೇನು ನೀವು ಮಾತು ಕೊಡಲ್ವಾ? ಸರಿ ಬಿಡಿ, ನೀವು ಮಾತು ಕೊಡೋವರೆಗೂ ನಾನು ಊಟನೂ ಮಾಡಲ್ಲ, ತಿಂಡಿನೂ ಮಾಡಲ್ಲ. ನಾನಷ್ಟೇ ಅಲ್ಲ, ಮನೆಯವ್ರು ಯಾರು ಮಾಡಲ್ಲ.
ಆಯ್ತು ಬಿಡ್ಲಾ, ನಿನ್ನ ಹಠ ನಿನಗೆ ಹೆಚ್ಚು ಅಂತ ಹೇಳಿದ್ರೆ ನಾವೆಲ್ಲ ಹಿಂಗೆ ಹಸ್ಕೊಂಡು ಸಾಯ್ತೀವಿ ಬಿಡು.
ನಾನು ಮಾತು ಕೊಡ್ತೀವಿ, ಕೋಪದಲ್ಲಿ ಯಾವತ್ತೂ ಯಾವ ನಿರ್ಧಾರನೂ ತಗೊಳಕಿಲ್ಲ.
ಅಪ್ಪ ಮಾತ್ ಕೊಟ್ಬಿಟ್ರು.
ಜೋಗಿ ಅವ್ರೆ, ಅಣ್ಣ, ಈ ಹುಡುಗನೆಲ್ಲ ನೋಡಿದೀರಾ?
ಇಲ್ವಲ್ಲ.
ಅಣ್ಣ, ನೀವು ಈ ಹುಡುಗ ನೋಡಿದ್?
ಎಲ್ಲಿ ಹುಡುಕಿದ್ರು ಸಿಗ್ತಾನೆ ಇಲ್ವಲ್ಲ ಜೋಗಿ ಅವ್ರೆ. ನನ್ಗೆ ಗುಂಡಗ್ ಏನಾದ್ರೂ ಆಗ್ಬಿಟ್ಟಿದೆ ಅಂತ ಭಯ ಆಗ್ತಿದೆ.
ಬಿಡ್ತು ಅನ್ನಿ ನೀವು, ಹಂಗೆಲ್ಲ ಏನು ಆಗಿರಕ್ಕಿಲ್ಲ. ಅಕಸ್ಮಾತ್ ಏನಾದ್ರೂ ಆಗಿದ್ರು ಕೂಡ ಇಷ್ಟೊತ್ತಿಗೆ ನಮ್ಗೆ ವಿಷಯ ಬಂದು ತಲುಪಿರೋದು. ಅಂಥದ್ದೇನು ವಿಷಯ ಬಂದಿಲ್ಲ ಅಂದ್ಮೇಲೆ ನಮ್ ಗುಂಡಂಗೆ ಏನು ಆಗಿರಕ್ಕಿಲ್ಲ.
ಇಲ್ಲ ಜೋಗಿ ಅವ್ರೆ, ಅವನಿಗೇನೋ ಆಗಿಲ್ಲ ಅಂತಿದ್ರೆ ಅವ್ನ್ ಯಾರ ಹತ್ರನಾದ್ರೂ ಫೋನ್ ತಗೊಂಡು ನಮಗ್ ಕಾಲ್ ಮಾಡ್ತಿದ್ದ. ಈಗ ಯಾವ ಕಾಲು ಬಂದಿಲ್ಲ, ಅವನ ಬಗ್ಗೆ ಯಾವ ಸುಳಿವು ಇಲ್ಲ ಅಂದ್ಮೇಲೆ ನೆಗೆಟಿವ್ ಥಾಟ್ಸ್ ಬಂದೇ ಬರುತ್ತೆ ಅಲ್ವಾ? ನನಗಂತೂ ಕೈ ಕಾಲೇ ಆಡ್ತಾ ಇಲ್ಲ. ಈಗಾಗ್ಲೇ ನಮ್ಮ ಮನೇಲಿ ಮೂರ್ ಜನನ ಕಳ್ಕೊಂಡಿದೀವಿ. ಈ ಗುಂಡಂಗೂ ಏನಾದ್ರೂ ಆಗಿದ್ದಿದ್ರೆ?
ಅಮ್ಮಿಯವರೇ, ಒಪ್ಕೋತೀನಿ, ಇಂಥ ಪರಿಸ್ಥಿತಿನಾಗೆ ನೆಗೆಟಿವ್ ಥಾಟ್ಸ್ಗಳು ಬರೋದು ಸಾನೇ ಕಾಮನ್. ಹಂಗಂತ ಒಳ್ಳೇದನ್ನು ಯೋಚನೆ ಮಾಡ್ಬೇಕು ಅಲ್ವಾ? ಯಾರಿಗ್ ಗೊತ್ತು, ಗುಂಡ ಫೋನ್ ಮಾಡೋ ಪ್ರಯತ್ನ ಮಾಡಿರ್ಬೋದು. ಅವನ ಪರಿಸ್ಥಿತಿ ಹೆಂಗದೋ ಏನೋ ನಮ್ಗೆ ಗೊತ್ತಿಲ್ಲ ಅಲ್ವಾ? ಅವ್ನ್ ಬರೋವರೆಗೂ ನಾವ್ ಯಾವ ಆಲೋಚನೆಗೂ ಬರೋದು ಬೇಡ ಅಮ್ಮಿಯವರೇ. ಊರೂರೆಲ್ಲ ಹುಡ್ಕಕ್ ಹೇಳ್ತೀನಿ, ನಮ್ಮ ಹುಡುಗರನ್ನೆಲ್ಲ ಕಳಿಸ್ತೀನಿ, ಪೊಲೀಸ್ ಸ್ಟೇಷನ್ ಆಗು ಒಂದು ಕಂಪ್ಲೇಂಟ್ ಕೊಡುವ, ಎಲ್ಲ ಕಡೆನೂ ಪೋಸ್ಟರ್ ಹಾಕ್ಸುವ. ನೀವು ಸಮಾಧಾನವಾಗಿರಿ ಅಮ್ಮಿಯವರೇ, ನೀವು ಸುಸ್ತಾಗಿದ್ದೀರಾ ಅನ್ಸ್ತದೆ, ಬನ್ನಿ ಮನೆಗೆ ಹೋಗುವ, ಬನ್ನಿ.
ಎಲ್ಲ ಪಾರು, ಅಪ್ಪ ಅಮ್ಮ ಗುಂಡನ್ ಕರ್ಕೊಂಡ್ ಬಂದೇ ಬರ್ತಾರೆ ಅಂತ ಹೇಳ್ದೆ.
ಹ್ಞೂ ಕಣವ್ವ, ನಾನು ಅದೇ ನಂಬಿಕೆಯಿಂದ ಕಾಯ್ತೀವ್ನಿ. ಆ ದೇವ್ರ ದಯದಿಂದ ನಮ್ ಗುಂಡ ಗೌರಿ ಸಂಕ್ರನ್ ಕಣ್ಣಿಗೆ ಬಿದ್ರೆ ಆಟೆ ಸಾಕು ಕಣವ್ವ. ನೋಡು ಮೈರು.
ಅಪ್ಪ, ಅಮ್ಮ, ಬ್ರೋ ಎಲ್ಲಿ? ಹೊರ್ಗಡೆ ಇದ್ದಾನ? ಬ್ರೋ ಬಾ ಬ್ರೋ. ಎಲ್ಲಮ್ಮ ಬ್ರೋ?
ಗೌರಿ, ಸಂಕ್ರ, ಎಲ್ರವ ಗುಂಡ? ಗುಂಡ ಸಿಕ್ಕಿದ್ನಾ? ಹೇಳ್ರವ, ಹೇಳೋ. ಅಯ್ಯೋ ಶಿವನೇ, ನಮ್ ಗುಂಡ ಎಲ್ಲವನೋ ಏನೋ, ಅವನಿಗೆ ಏನಾಗದೋ ಏನೋ. ನನ್ಗೆ ಯಾಕೋ ಸ್ಯಾನೆ ಭಯ ಆಯ್ತೈತೆ.
ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಶಿವರುದ್ರಪ್ಪ ಅವರು ಪ್ರಚಂಡ ಜಯಭೇರಿಯನ್ನ ಬಾರಿಸಿದ್ದಾರೆ.
ಗೆದ್ದ ತಕ್ಷಣ ಸಂಭ್ರಮ ಪಡೋ ಜಾಯಮಾನ ನಮ್ದಲ್ಲ.
ಈ ಕ್ಷೇತ್ರಕ್ಕೆ ಇನ್ಮ್ಯಾಕೆ ನೀನೇ ರಾಜ ಹುಲಿ.
ಅವನ್ ಬರೀ ಮಿನಿಸ್ಟರ್ ಅಲ್ಲ, ಪ್ರೈಮ್ ಮಿನಿಸ್ಟರ್ ಆದ್ರೂ ನನ್ನವ್ರಿಗೆ, ನಮ್ಮ ಮೂರು ಜನರಿಗೆ ಯಾವ ತೊಂದರೆನೂ ಆಗದೆ ಇರೋ ನಾನು ನೋಡ್ಕತೀನಿ.